Darshan arrest ಆದ ಬೆನ್ನಲ್ಲೇ ಇನ್ಸ್ಟಾದಲ್ಲಿ ಪತಿಯನ್ನ ಅನ್ಫಾಲೋ ಮಾಡಿ ಡಿ ಪಿ ಕೂಡ ಡಿಲೀಟ್ ಮಾಡಿದ್ರು ವಿಜಯಲಕ್ಷ್ಮಿ. ಹೇಳಿ ಕೇಳಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅರೆಸ್ಟ್ ಆಗಿರೋದು. ಅದಕ್ಕೆ ಮೇನ್ ರೀಸನ್ ಪವಿತ್ರ ಗೌಡ ಅನ್ನೋದೇ ಇವರ ಸಿಟ್ಟು ಹೆಚ್ಚಾಗೋದಕ್ಕೆ ಕಾರಣ. ಯಾಕಂದರೆ ಪ್ರತಿ ಬಾರಿಯೂ ಪವಿತ್ರ ವಿಚಾರವಾಗಿ ಒಂದಲ್ಲ ಒಂದು ಸಮಸ್ಯೆ ಆಗ್ತಾನೆ ಇದೆ ಅನ್ನೋ ಬೇಸರ, ಮತ್ತೆ ಮತ್ತೆ ಎಡವಟ್ಟು ಮಾಡ್ತಾನೆ ಇದ್ದಾರೆ ಅನ್ನೋ ನೋವು. ಕಳೆದ ಎರಡು ಮೂರು ತಿಂಗಳ ಹಿಂದೆ ಇನ್ಸ್ಟಾದಲ್ಲಿ ಪವಿತ್ರ ಹಾಗೆ ಅವರ ಪತಿ ಹಾಗೂ ಮಗಳು ಫೋಟೋ ಶೇರ್ ಮಾಡಿ ಮಾತಿನ ದಾಳಿ ನಡೆಸಿದ್ರು ವಿಜಯಲಕ್ಷ್ಮಿ. ಅದಾದ ಮೇಲೆ ಒಂದೆರಡು ಬಣ ಹುಟ್ಕೊಳ್ಳುತ್ತೆ. ಒಂದು ವಿಜಯಲಕ್ಷ್ಮಿ ದರ್ಶನ್, ಹಾಗೆ ಪವಿತ್ರ ದರ್ಶನ್, ಎರಡೂ ಸಂಬಂಧವನ್ನು ಗೌರವಿಸುವಂಥ ಮತ್ತೊಂದು ಬಣ, ಹೀಗಾಗತ್ತೆ. ಆದರೆ ಈ ಕೊಲೆ ವಿಷಯ ಇದೆಯಲ್ಲ, ವಿಜಯಲಕ್ಷ್ಮಿ ಅವರಿಗೆ ಶಾಕ್ ಕೊಡ್ತು. ದರ್ಶನ್ ಜೈಲ್ ಸೇರಿದಂಥ ದುಃಖದಲ್ಲೇ ಹೀಗೆ ಮಾಡ್ತಾ ಇದ್ದಾರೆ ಅನ್ನೋ ಮಾತು ಕೂಡ ಇದೆ. ಸ್ಟೋರಿಯಲ್ಲೂ ಕೂಡ ಕರ್ಮ ರಿಟರ್ನ್ಸ್ ಅಂತ ಹಾಕೊಂಡಿದ್ರು ವಿಜಯಲಕ್ಷ್ಮಿ. ಆ ಪದದಲ್ಲೇ ಗೊತ್ತಾಗುತ್ತೆ ಪವಿತ್ರ ಗೌಡ ಹಾಗೆ ದರ್ಶನ್ ಮೇಲಿನ ಬೇಸರ ಎಷ್ಟಿದೆ ಅಂತ. ಸಹಜವಾಗಿ ಅನ್ಸುತ್ತೆ. ನಿನ್ನೆ ದರ್ಶನ್ ಅವ್ರನ್ನ ನೋಡಿದಾಗ ಅಯ್ಯೋ ಯಾಕೆ ಬೇಕಾಗಿತ್ತು ಅಂತ. ಅವರು ಕೈ ಕಟ್ಟಿ ನಿಂತಹ ರೀತಿ, ತಲೆ ತಗ್ಗಿಸಿ ಹೋಗ್ತಾ ಇದ್ದಂಥ ರೀತಿ ನೋಡಿದರೆ ಅವರ ಸೆಲೆಬ್ರಿಟೀಸ್ಗೆ ಪ್ರತಿಯೊಬ್ಬರಿಗೂ ಕೂಡ ನೋವಾಯಿತು, ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು ಅಂತ. ನೂರಾರು ಜನ ಸೆಕ್ಯೂರಿಟಿ ರೀತಿ ನಿಂತವರು ನಿನ್ನೆ ಅವರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ರೆ ಹೀಗಾಗಬಾರ್ದಿತ್ತು ಅನ್ನೋ ನೋವು ಪ್ರತಿಯೊಬ್ಬರಲ್ಲೂ ಕಾಣಿಸ್ತಾ ಇತ್ತು. ಒಟ್ಟಿನಲ್ಲಿ ಕೆಲವೇ ದಿವಸದಲ್ಲಿ ಗೊತ್ತಾಗುತ್ತೆ ಕೊಲೆಯಲ್ಲಿ ಇವರ ಕೈವಾಡ ಇದೆಯೋ ಇಲ್ವೋ ಅನ್ನೋದು. ಕೊನೆಗೆ ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ, ಇಲ್ಲ ಅಂದರೆ ದೋಷ ಮುಕ್ತರಾಗಿ ಹೊರಗೆ ಬರ್ತಾರೆ. ಎಲ್ರಿಗೂ ಗೊತ್ತಲ್ಲ, ಮಾಡಿದ್ದುಣ್ಣೋ ಮಾರಾಯ ಅಂತ. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ತಪ್ಪಾಗಿದ್ರೆ ಶಿಕ್ಷೆ ಆಗುತ್ತೆ, ಇಲ್ಲ ಅಂದರೆ ಹೊರಗೆ ಬರ್ತಾರೆ. ಕಾದು ನೋಡೋಣ ಅಲ್ವಾ ಏನಾಗುತ್ತೆ ಅಂತ.